Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನಿವತ್ತು ಆನ್ಲೈನಿಂದ ಒಂದಿಷ್ಟು ಬಟ್ಟೆ ಮತ್ತು ಡ್ರೈ ಫ್ರೂಟ್ಸು ಕೆಲವೊಂದು ಏನೇನೋ ತೊಗೊಂಡಿದ್ದೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತ ಹೇಳಿ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಂದು ನಮ್ಮ ಚಿಕ್ಕ ಪಾಪುಗೆ ಬಟ್ಟೆ ತೊಗೊಂಡಿದ್ದೀವಿ. ಏನಂತ ಅಂದರೆ ನನ್ನ ಯಜಮಾನರು ಬಟ್ಟೆ ತೊಗೊಂಬಂದಿರೋದು, ಅವರೇ ಬುಕ್ ಮಾಡಿದ್ರಂತೆ. ಅವ್ರು ನನಗೆ ಹೇಳೇ ಇಲ್ಲ, ಬುಕ್ ಮಾಡಿಬಿಟ್ಟೆ ಹೇಳಿದ್ದಾರೆ. ಅವ್ರು ಓಪನ್ ಮಾಡಿ ಕೂಡ ನೋಡಿಲ್ಲ, ನಾನೇ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಕಲರ್ ಅಂತೂ ಚೆನ್ನಾಗಿದೆ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ನಿಮಗೆ. ಇದು ಬಂದು ಸ್ಕರ್ಟು, ಸ್ಕರ್ಟ್ ಇದು ಟೋಪಿ ಕೂಡ ಕೊಟ್ಟಿದ್ದಾರೆ ಆಯಿತಾ. ಅದರ ಒಳಗಡೆಗೆ white colour T shirt, three fourth T shirt ಇದೆ. ಆ್ಯಂಡ್ ಪ್ಯಾಂಟ್, ಇದು ಪ್ಯಾಂಟು ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್. ಕ್ಲಾತು ಚೆನ್ನಾಗಿದೆ, ಸಾಫ್ಟಾಗಿದೆ, ಪಾಪುಗಲ್ವಾ ಕ್ಲಾತು ಕೂಡ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಸಚ್ಚುಗಿ ಅವನಿಗೆ ದೊಡ್ಡದು ಗೊತ್ತಾ, ನನಗೂ ಕಡಿಮೆನೆ, ಪಾಪುಗೂ ಒಂದು ಸ್ವಲ್ಪ ಕಡಿಮೆ, ಆದರೆ ಸಚ್ಚುಗಿನೇ ಹೈಯೆಸ್ಟು. ಇಲ್ಲ ಹಂಗಂತ ಹೇಳಿದ್ರು ಅಷ್ಟೇ, ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ. ಇಲ್ಲಿ ನೋಡಿ, ಸಚ್ಚುದು ಸೂಟ್ ಸೂಟ್ ತೊಗೊಂಡಿದ್ದಾರೆ ಅವರು. ಅವ್ರು ಓಪನೇ ಮಾಡಿ ನೋಡಿಲ್ಲ, ಅಲ್ಲಿ ಬುಕ್ ಮಾಡಿ ತೊಗೊಂಡಿದ ತಕ್ಷಣ ಇಲ್ಲಿಗೆ ತಂದು ಕೊಟ್ಟಿದ್ದಾರೆ, ನೀನು ನೋಡು ಓಪನ್ ಮಾಡಿ ಅಂತ ಹೇಳ್ಬಿಟ್ಟು. ಏನಂದರೆ ತುಂಬ ಖುಷಿ ಆಗುತ್ತೆ ನನಗಂತೂ, ನಮ್ಮ ಯಜಮಾನ್ರು ತೊಗೊಂಡಿರೋದು, ಅದು ನನಗೆ ಹೇಳೇ ಇಲ್ಲ ಅವರು, ಅವರೇ ಬುಕ್ ಮಾಡಿಬಿಟ್ಟಿದ್ದಾರೆ ಗೊತ್ತಾ. ಸಚ್ಚುಗೆ ದೊಡ್ಡದಾಗಿ ತೊಗೊಂಡಿದ್ದಾರೆ, ಸೈಜ್ ಅಂತೂ ದೊಡ್ಡದೇ ಇದೆ, ಬೆಳೆಯೋ ಮಗ ಅಲ್ವಾ, ದೊಡ್ಡದಾಗೆ ಇರಲಿ ಅಂತೇಳಿ ದೊಡ್ಡದಾಗೆ ತೊಗೊಂಡಿದ್ದಾರೆ. Colour combination okay okay, colour ಬೇರೆ ಕಲರ್ ತೊಗೋಬೇಕಿತ್ತು ಅನಿಸುತ್ತೆ, ಬಟ್ ಚೆನ್ನಾಗಿದೆ ಎಲ್ಲ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ. ಕಲರ್ ಅವನು ಸ್ವಲ್ಪ ಎಣಗೆಂಪಿದಾನಲ್ವ, ಅಷ್ಟು ವೈಟ್ ಏನಿಲ್ಲ ಅವನು, ಎಣಗೆಂಪಿರೋದ್ರಿಂದ ಕಲರ್ ಬೇರೆ ತೊಗೋಬೇಕಿತ್ತೇನೋ, ಇರಲಿ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಅವ್ನಿಗೆ. ಯಾವ ಥರದ್ದು ಹಾಕೊಂಡ್ರು ನಾನು ಇಷ್ಟು ದಿನ ನೋಡಿರೋ ಪ್ರಕಾರ ಅವ್ನಿಗೆ ಯಾವ ಕಲರ್ ಹಾಕಿದ್ರು ಚೆನ್ನಾಗಿ ಕಾಣಿಸುತ್ತೆ. ಅವ್ನಿಗೆ ಹಾಕಿದ್ರು ಕೂಡ ಚೆನ್ನಾಗಿದೆ ಸೈಜು, ಬಟ್ಟೆ ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಸ್ತಿದೆ. ಮೀಶೋಯಿಂದ ತೊಗೊಂಡಿರೋದು ಇದು. ಇಲ್ಲಿ ನೋಡಿ, ಇದು ಒಳಗೆ ಇದು ಮೇಲ್ಗಡೆ ಸ್ಕರ್ಟ್ ಕೋಟು, ಒಳಗಡೆ ಒಂದು ಕೂಡ ಚಿಕ್ಕದಾಗಿ ಒಂದು ಕೋಟ್ ಇದೆ, ಒಳಗಡೆ shirt, black colour shirt open ಮಾಡಿ ತೋರಿಸ್ತೀನಿ ನೋಡಿ, ಈ ಥರ ಇದೆ. ಎಲ್ಲ ಪರವಾಗಿಲ್ಲ, ಕ್ವಾಲಿಟಿ ಇದೆ. ಕೆಲವೊಂದೊಂದು ಸಲ ಏನಾಗುತ್ತೆ ಅಂದರೆ ನಾವು ಆನ್ಲೈನಲ್ಲಿ ತೊಗೊಂಡಾಗ ಬಟನ್ಸ್ ಅಷ್ಟು ಕ್ವಾಲಿಟಿನೇ ಇರೋದಿಲ್ಲ. ಇದು ಚೆನ್ನಾಗಿದೆ, ಕ್ವಾಲಿಟಿ ಇದೆ, ಬಟ್ಟೆ ಬಾಳಿಕೆ ಬರುತ್ತೆ, ಹಾಕ್ಬೋದು, ಒಂದು ನಾಲ್ಕೈದು ಸರಿ ಹಾಕ್ಬೋದು, ಚೆನ್ನಾಗಿದೆ. ಅಂದರೆ ಮಕ್ಕಳು ಹೇಗೆ ಇಟ್ಕೋತವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತಲ್ವ. ನೋಡಿ, ಇದು ಬಂದು ಕೋಟ್, ಇದು ಜಸ್ಟ್ ಕೋಟ್ ಇದು. ಇಲ್ಲಿ ನೋಡಿ, ಇದಕ್ಕೂ ಕೂಡ ಬಟನ್ಸ್ ತೆಗಿಬೇಕು. ಒಳಗಡೆ ಇದು ಶರ್ಟ್ ಇದೆ, ಇದು ತ್ರೀ ಫೋರ್ತ್ ಫುಲ್ ಶರ್ಟ್ ಇದೆ, ಫುಲ್ ತೋಳಿದೆ. ಇದ್ರ ಜೊತೆಗೆ ಒಂದು ಟೈ ಕೂಡ ಕೊಟ್ಟಿದ್ದಾರೆ, ಟೈ ಕೂಡ ಇದೆ, ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಬಟ್ಟೆ ಕ್ವಾಲಿಟಿ ಅಂತೂ ಮಸ್ತ್ ಇದೆ. ನನ್ನ ಮಗ ಹಾಕೊಂಡು ಹೆಂಗೆ ಮೇಂಟೈನ್ ಮಾಡ್ತಾರೋ ಅವನಿಗೆ, ಇಷ್ಟು ದಪ್ಪ ದಪ್ಪದಾಗಿ ದೊಡ್ಡದಾಗಿರೋ ಬಟ್ಟೆ ಇದೆ, ಫಸ್ಟ್ ಟೈಮ್ ಹಾಕ್ತಿರೋದು. ಪ್ಯಾಂಟ್ ಇದೆ, ಚೋಟ ಚೋಟ ಪ್ಯಾಂಟ್, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ friends, no problem. Quality wise ಬಂದರೆ ಚೆನ್ನಾಗೇ ಬಂದಿದೆ, ಏನು ತೊಂದರೆ ಇಲ್ಲ.
ಚೆನ್ನಾಗಿದೆ. ನನ್ನ ಯಜಮಾನರು ನನಗೆ ಅಂತ ಅವರೇ ಬುಕ್ ಮಾಡಿರೋವಂಥದ್ದು. ಅವರು ಎಷ್ಟು ಕಾಸ್ಟ್ಲಿ ಕೊಡಿಸಿಲ್ಲ ಅಂದರೂ ಪರವಾಗಿಲ್ಲ, ಕಡಿಮೆ ರೇಟಿಗೆ ಕೊಡಿಸಿದ್ರು ಅವ್ರು ಕೊಡಿಸೋದ್ರಲ್ಲಿ ಏನೋ ಒಂಥರ ಖುಷಿ ನನಗೆ. ನಾನು ಎಷ್ಟು ರೂಪಾಯಿದಾದ್ರೂ ನಾನು ತೊಗೊಳ್ಳಿ, ನನಗೆ ಅದರಲ್ಲಿ ಏನು ಅಷ್ಟು ಖುಷಿ ಇರಲ್ಲ. ಖುಷಿ ಇರುತ್ತೆ ನಾನೇ ತೊಗೊಂಡಿದ್ದೀನಿ, ನನ್ನದೇ ತೊಗೊಂಡಿದ್ದು ಅನ್ನೋದು. ಬಟ್ ಅದು ಅವ್ರು ಕೊಡ್ಸೋದ್ರಲ್ಲಿ ನನಗೆ ಇನ್ನೂ ಒಂಥರ ವಿಶೇಷವಾಗಿ ಖುಷಿ, ವಿಶೇಷವಾದ ಸ್ಥಾನಮಾನ ಅವರಿಗೆ. ನೋಡಿ ಟಾಪು ಚೆನ್ನಾಗಿ ಕಾಣಿಸ್ತಾ ಇದೆ ಹೊರಗಡೆಯಿಂದ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಟಾಪು ಓಪನ್ ಮಾಡಿ ನೋಡ್ತೀನಿ ನೋಡಿ. ಟ್ಯಾನ್ ಟ್ಯಾನ್ ಇದೇನೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕಾಟನ್ ಇದು, ಸಾಫ್ಟಾಗಿದೆ ಕ್ಲಾತ್ ಆಯಿತಾ, ತುಂಬಾ ಸಾಫ್ಟಾಗಿದೆ. ಇದಕ್ಕೆ ಪಟೇಲಾಗಿಂತ ಲೆಗ್ಗಿನ್ಸ್ ಹಾಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಲೆಗ್ಗಿನ್ಸು ವೇಲ್ ಹಾಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ಇದು ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ಚೆನ್ನಾಗಿದೆ ಟಾಪ್ದು. ನೆಕ್ಸ್ಟ್ ಬಂದು ಡ್ರೈ ಫ್ರೂಟ್ಸ್, ಇನ್ನೂರೈವತ್ತು ಗ್ರಾಮು ಇದು ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ. ಹಾಂ, ಡ್ರೈ ಫ್ರೂಟ್ಸ್ ಕಾಣಿಸ್ತಿದ್ಯಾ? ನಾನು ಲಾಸ್ಟ್ ಟೈಮ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕ್ ಕೂಡ ಒಂದು ತೊಗೊಂಡಿದ್ದೆ. ಅವಾಗ ಇನ್ನೂ ದೊಡ್ಡದು ತೊಗೊಂಡಿದ್ದೆ, ಈಗ ಸ್ವಲ್ಪ ಚಿಕ್ಕದೇ ತೊಗೊಂಡಿದ್ದೀನಿ. ತೊಗೋಬೇಕು, ಖಾಲಿ ಆದಮೇಲೆ ತೊಗೊಂಡ್ರೆ ಆಯ್ತು ಅಂತ ನಾನು ತೊಗೊಂಡಿಲ್ಲ. ಡ್ರೈ ಫ್ರೂಟ್ಸ್ ಕಾಣಿಸ್ತಿದೆಯಾ ಫ್ರೆಂಡ್ಸ್? ಎಲ್ಲ ಥರದ ಡ್ರೈ ಫ್ರೂಟ್ಸ್ ಕೂಡ ಕಾಣಿಸ್ತಿದೆ ನೋಡಿ. ಚೆನ್ನಾಗಿರುತ್ತೆ ಇದು. ಅವ್ರು ನಮ್ಮ ಹುಡುಗರಿಗೂ ಕೊಡೋಕ್ಕಾಗತ್ತೆ ಅಂತೇಳಿ ತೊಗೊಂಡೆ. ಫ್ರಿಜ್ ಕವರ್ ಏನಾಯಿತು ಅಂದರೆ, ಎರಡು ವರ್ಷದ ಹಿಂದೆ ನಾನು ನಮ್ಮನೆಗೆ ನೇರ ಬೆಂಗಳೂರಲ್ಲಿ ಇದ್ದಾಗ ತೊಗೊಂಡಿದ್ದೆ ನಮ್ಮ ಫ್ರಿಜ್ಗೆ ಅಂತೇಳಿ ಕವರ್ನ. ಅದು ಆಲ್ರೆಡಿ ಎಷ್ಟೊಂದು ಅರ್ಧೇ ಹೋಗ್ಬಿಟ್ಟಿದೆ, ಒಂದು ಎರಡು ಮೂರು ವರ್ಷ ಆಯ್ತು ಅದನ್ನು ತೊಗೊಂಡು, ಅರ್ಧೇ ಹೋಗ್ಬಿಡ್ತು, ಅದು ಪೂರ್ತಿ ಆಲ್ಮೋಸ್ಟ್ ಅರ್ಧೋಗಿದೆ. ಅದಕ್ಕೆ ಇವಾಗ ತೊಗೊಂಡೆ. ಇದು ಫ್ರಿಜ್ಜಿಂಗ್ ಹ್ಯಾಂಡು ಬರ್ತಾರೆ ಇಟ್ಕೊಳ್ಳೋದಕ್ಕೆ. ನಂದು ಡಬಲ್ ಡೋರ್ ಫ್ರಿಜ್ಜು, ಬಟ್ ಇನ್ನೊಂದು ಹಾಕೇ ಇಲ್ಲ ಅವರು. ನೋಡ್ತೀನಿ, ಅದನ್ನ ಚೆಕ್ ಮಾಡಿ ತೊಗೋತೀನಿ ಹ್ಯಾಂಡಿಗೆ. ಜೊತೆಗೆ ಇದು ನೋಡಿರ್ತೀರಲ್ವ ಇದು. ಮತ್ತು ನನಗೆ ಒಳಗಡೆ ಅದು ಬಾಕ್ಸ್ಗಳೆಲ್ಲ ಇಟ್ಕೊಳ್ತಾ ಇಡ್ತಿರ್ತೀನಿ, ಗಲೀಜುಗಳು ಕೂಡ ಅದು ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ. ಹಾಂ, ನೆಕ್ಸ್ಟ್ ಬಂದು ಇದು ತುಂಬಾ ಇಂಪಾರ್ಟೆಂಟ್ ಥಿಂಗು ಫ್ರೆಂಡ್ಸ್. ಇಲ್ಲಿ ನೋಡಿ, ಟನ್ ಟನ್ ಕಾಣಿಸ್ತಿದೆಯಾ ನಿಮಗೆ? ಹೇಳ್ತೀನಿ ಹೇಳ್ತೀನಿ ನೋಡಿ. ಎಸ್ ಫ್ರೆಂಡ್ಸ್, ನಾನು ಎಷ್ಟು ಒಂದು ವಾರ ವಿಡಿಯೋನೇ ಹಾಕಿರಲಿಲ್ಲ, ನೀವು ನೋಡಿರ್ಬೋದು ನನ್ನ ಚಾನಲಲ್ಲಿ ಒಂದು ವಾರ ವಿಡಿಯೋನೇ ಹಾಕಿರಲಿಲ್ಲ. ರೀಸನ್ ಅಂತ ಅಂದರೆ ನನ್ನ ಫೋನ್ ಬಂದು ಹೋಯಿತು. ನಾನು ನನ್ನ ಯಜಮಾನ್ರದ್ದೇ ಯೂಸ್ ಮಾಡ್ತಿದ್ದೆ. ನನ್ನ ಫೋನ್ ಕ್ಯಾಮ್ರಾ ಚೆನ್ನಾಗಿಲ್ಲ ಅಂತೇಳಿ ನನ್ನ ಯಜಮಾನ್ರ ಫೋನ್ ಯೂಸ್ ಮಾಡ್ತಿದ್ದೆ. ಬಟ್ ಆ ಫೋನ್ ಏನಾಯಿತು ಅಂತಂದರೆ ಅದೇನೋ ಬೋರ್ಡ್ ಪ್ರಾಬ್ಲಮ್ ಆಗಿದೆ ಅಂತೇಳಿ ಹೋಯಿತು. ಹಾಗಾಗಿ ಏನು ಮಾಡಿದೆ, ನನಗೆ ಫೋನ್ ಬೇಕು ಅಂತೇಳ್ಬಿಟ್ಟು ಮೊನ್ನೆನೇ ಹೋಗ್ಬಿಟ್ಟು Vivo thirty E Vivo thirty ಇನ ತೊಗೊಂಡೆ. ಇದು ನನ್ನ ಫೋನ್ ಫೋಟೋ ತೆಗ್ದಾಕ್ತೀನಿ ಆಯಿತಾ. ಇದ್ರ ಜೊತೆಗೆ ಚಾರ್ಜರ್ ಕೂಡ ಕೊಟ್ಟಿದ್ದರು. ಇದ್ರ ಜೊತೆಗೆ ಮಾಮೂಲಿ ಚಾರ್ಜರು, ಟೆಂಪರ್ ಗ್ಲಾಸು ಎಲ್ಲ ಇತ್ತು.
ಇದ್ರ ಜೊತೆಗೆ ಫೋನಂತೂ ಇದನ್ನು ತೊಗೊಂಡೆ, ಬಟ್ ತುಂಬ ಖುಷಿ ಆಯಿತು ಫೋನ್ ತೊಗೊಂಡಿದ್ದು. ಅದ್ರ ಜೊತೆಗೆ ನನ್ನ ಯಜಮಾನ್ರಿಗೆ ಬಹಳ ದಿನದಿಂದ ನಾನು ಒಂದು ವಾಚ್ ಕೊಡಿಸ್ಬೇಕು ಅಂದ್ಕೊಂಡಿದ್ದೆ, ಈ ಥರದ ವಾಚ್ ಕೊಡಿಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ. ಜೊತೆಗೆ ಫೋನ್ ಜೊತೆಗೆ ಆಫರ್ ಕೂಡ ಕೊಟ್ಟರು. ಹಾಗಾಗಿ ನನ್ನ ಯಜಮಾನ್ರಿಗೆ ಇದೊಂದು ವಾಚ್ ತೊಗೊಬಿಡೋಣ ಅಂತ ಹೇಳ್ಬಿಟ್ಟು ವಾಚ್ ಕೂಡ ತೊಗೊಂಡೆ. ತುಂಬ ಚೆನ್ನಾಗಿದೆ ಗೊತ್ತಾ? ಇಲ್ಲಿ ನೋಡಿ, ಇದೇ ವಾಚ್. ಅವರಲ್ಲೇ ಎಲ್ಲ ಸೆಟ್ಟಿಂಗ್ಸ್ ಮಾಡಿ ಅದನ್ನು ಕೂಡ ಕೂರಿಸ್ಕೊಟ್ಬಿಟ್ರು. ವಾಚ್ ಕೂಡ ತೊಗೊಂಡೆ, ತುಂಬ ಇಷ್ಟ ಆಯಿತು. ಅದೇ ಮೆಸೇಜು ಕಾಲ್ಸ್ ಬಂದರೆ ಎಲ್ಲ ಥರದ ಇನ್ಫಾರ್ಮೇಷನ್ ಸಿಗುತ್ತಲ್ವ ಇದು. ಇದಕ್ಕೆ ಚಾರ್ಜರ್ ಕೂಡ ಕೊಟ್ಟರು. ಸದ್ಯಕ್ಕೆ ಚೆನ್ನಾಗಿ ವರ್ಕ್ ಆಗ್ತಿದೆ, ಚೆನ್ನಾಗಿದೆ ನೋಡಿದೆ. ಬಟ್ ಬೆಲ್ಟ್ ಕಲರ್ ಬಂದು ಇದರಲ್ಲಿ ಆಪ್ಷನ್ಸೇ ಇರಲಿಲ್ಲ ಗೊತ್ತಾ. ಇನ್ನೊಂದು ಬ್ಲೂ ಕಲರ್ ಇತ್ತು, ಬಟ್ ಇದ್ರ ಜೊತೆಗೆ ಇರಲಿಲ್ಲ, ಅದು ಕೊಂಬೋ ಆಫರ್ ಇರಲಿಲ್ಲ. ಹಾಗಾಗಿ ವಿಧಿ ಇಲ್ಲ ಅಂತ ವೈಟೇ ತೊಗೋಬೇಕಾಯಿತು. ವೈಟೇ ತೊಗೊಂಡ್ಬಿಟ್ವಿ. ಬಟ್ ಚೆನ್ನಾಗಿದೆ. ಕಾಣಿಸ್ತಿದೆಯಾ ನಿಮಗೆ? ಚೆನ್ನಾಗಿದೆ. ಇಯರ್ಬಡ್ಸ್ ಕೂಡ ತೊಗೊಂಡೆ. ಬಟ್ ಇದ್ರ ಬಗ್ಗೆ ಏನು ವ್ಯಾಮೋಹ, ಇದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ನನಗೆ. ಅವರೇನೋ ಆಫರ್ ಮೇಡಮ್ ಕಡಿಮೆನೇ ಇದೆ ಅಲ್ವಾ, ಇನ್ನೇನು ಇದಕ್ಕೆ ಇದು ಕೊಟ್ಟರೆ ಇಷ್ಟೇ ರು ಅಲ್ವಾ ಕಾಸು ಅಂತ ಹೇಳ್ಬಿಟ್ಟು ಕಡಿಮೆ ಅಂತಲೇ ಹೇಳಿದ್ರು. ಹಾಗಾಗಿ ಯಾವುದಕ್ಕೂ ಇರಲಿ, ಯೂಸ್ ಆಗುತ್ತೆ, ಇಲ್ಲ ಯಜಮಾನ್ರಾದರೂ ಯೂಸ್ ಮಾಡ್ತಾರೆ, ಏನಾದರೂ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ತೊಗೊಂಡೆ ಇದನ್ನು. ಚೆನ್ನಾಗಿದೆ, ಬ್ಲ್ಯಾಕ್ ಕಲರ್ ಅಲ್ವಾ, ಅಫಿಷಿಯಲ್ ಕಲರು, ಚೆನ್ನಾಗಿರುತ್ತೆ. ಚೆನ್ನಾಗಿ ಕಾಣಿಸ್ತಿದೆಯಾ? ಚೆನ್ನಾಗಿದೆ. ಇದು ಇಯರ್ಬಡ್ಸ್ಗೂ ಕೂಡ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ಸೊ ಇಷ್ಟು ಶಾಪಿಂಗ್ ಆಯಿತು ಮೊನ್ನೆ ಆನ್ಲೈನಲ್ಲಿ ಹಬ್ಬದ ತಯಾರಿಗೋಸ್ಕರ ಇಷ್ಟೆಲ್ಲ ಶಾಪಿಂಗ್ ಮಾಡಿಕೊಂಡೆ. ಇಷ್ಟು ಶಾಪಿಂಗ್ ಆಯಿತು. ಹುಡುಗ್ರದ್ದು ನಂದು ಬಟ್ಟೆ ಎಲ್ಲ ಕಂಪ್ಲೀಟ್ ಆಯಿತು. ಬಟ್ ನಾನು ಸ್ಯಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸ್ಯಾರಿ ಮನೇಲೇ ಒಂದು ಹೊಸ ಸ್ಯಾರಿ ಇದೆ, ಅದನ್ನು ಒಂದು ಸಾರಿನೂ ಹಾಕೊಂಡಿಲ್ಲ. ಗೌರಿ ಹಬ್ಬಕ್ಕೆ ಅದನ್ನೇ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಯಜಮಾನರು ಪ್ರೀತಿಯಿಂದ ಇದೊಂದು ಟಾಪ್ ಕೂಡ ಬುಕ್ ಮಾಡ್ಕೊಂಡಿದ್ರು. ಮಕ್ಳಿಗಂತೂ ಬಟ್ಟೆ ಆಯಿತು. ನಾನು ಕೂಡ ಒಂದೆರಡು ಜೊತೆ ಸ್ವಚ್ಛ ತೊಗೊಂಡಿದ್ದೀನಿ ಬಟ್ಟೆಗಳನ್ನ. ಸಾಕಾಗುತ್ತೆ ಈಗ ಹಬ್ಬಕ್ಕೆ. ಇನ್ನು ನೆಕ್ಸ್ಟ್ ಆಯ್ತು ಪೂಜೆಗೆ ನೋಡೋಣ ಅಷ್ಟೇ. ವಿವೋ ತರ್ಟಿ ಇ ಅಂತೇಳಿ ಈಗ ತೊಗೊಂಡಿರೋ ನನ್ನ ಮಾಡೆಲ್ ಬಂದು. ಬಟ್ ತುಂಬ ಕಾಸ್ಟ್ಲಿ ಫೋನ್ ನನಗೆ ಇದೇ ತೊಗೋತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ವಿಧಿ ಇರಲಿಲ್ಲ, ತೊಗೊಳ್ಳೇಬೇಕಾಯಿತು, ತೊಗೊಂಡೆ. ತುಂಬಾ ಖುಷಿ ಆಯಿತು. ಬಟ್ಟೆಗಳೆಲ್ಲ ಇಷ್ಟು ತೊಗೊಂಡೆ. ಆನ್ಲೈನ್ ಶಾಪಿಂಗ್ ಚೆನ್ನಾಗಿರುತ್ತೆ ಅಲ್ವಾ? ಯಜಮಾನರು ಕೂಡ ಬುಕ್ ಮಾಡಿದರು, ನಾನು ಬುಕ್ ಮಾಡಿ ತೊಗೊಂಡೆ. ಇನ್ನೊಂದಷ್ಟು ಐಟಮ್ಸ್ನ ಬುಕ್ ಮಾಡಿದ್ದೀನಿ, ಬರೋದಿದೆ. ಬಂದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಸೊ ನಿಮ್ಗೆ ಯಾರಿಗೆಲ್ಲ ಯಾವ ಬಟ್ಟೆ ಇಷ್ಟ ಆಯಿತು, ಕ್ವಾಲಿಟಿ ಹೇಗಿದೆ ಮತ್ತು ಕಲರ್ ಯಾವ್ದು ಚೆನ್ನಾಗಿದೆ ಅಂತೇಳಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.